ಊರಾಗ ಕಡದರ ಕಡಿಲಿ ಕರತೆನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ಯವಸ ಯವಸ ರಸವ ಯವಸ. ನಡುವೂರಾಗ ಕಡದರ ಕಡಿಲಿ ತರತೇನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ. ಲಾ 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 ಲಾ.
ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? One two three four. ಯಾರು ನೀನು ರೋಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಹೇಳಿ ಹೋ ಚೆಲುವೆ ಒಳಗೆ.
ಹೇಳಿ ಚೆಲುವೆ ಚೆಲುವಿನ ಹೂವೇ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ ಸೌಂದರ್ಯ ನನ್ನಲ್ಲಿ ತುಂಬಿಕೊಂಡಿದ್ದಂತೆ ನನ್ನಲ್ಲಿ ತುಂಬಿಕೊಂಡಿದೆ.
ಯವ್ವಾ ಮಗಳ, ಈ ಹೂ ಮಾರೋನ್ ಸಿದ್ದನ್ ಜೋಡಿ ಇಲ್ಯಾಕ್ ನಿಂತೀವೋ ನಿನ್ನವನ?
ಇಲ್ಲಪ್ಪ, ನಾ ಮೊಸರು ಮಾರ್ಕೊಂತ ಹೊಂಟಿದ್ನ್ಯಾ, ಇವ್ರ ಅದಾರಲ್ಲ ಇವ್ರು ಇವ್ರು
ಹೂ ಕೊಡ ಅಂದೇನು ಮತ್ ಹೂ ಕೊಡ ಅಂದೇನು ಮತ್ತ?
ಇಲ್ಲಪ್ಪ, ಅದು ಅದು
ಏ ನಿನ್ನವನ ಏಳ್ರಾಗ ಹುಡ್ದಕ್ಕಿನ
ಯಾಕೆಪ್ಪ ಏನಾತು? ಐತಲ್ಲಪ್ಪ ಐತಲ್ಲ, ಅದು ಅದು
ಮುಚ್ಕೋರ ನೀನು ಬಾಯಿ ಮುಚ್ಕೋ ನಿನ್ನವನ. ಅಲ್ಲವಾ ಮಗಳ, ಈ ಹೂ ಮಾರು ಸಿದ್ಧ ನಿನ್ ರಂಬಿಸ್ ಕ್ಯಾಟ ಹೂವ ಹೂವ ಕೊಡ್ತೀನಿ ಅಂತಂದು ಮಳ್ಳ ಮಾಡಿ ನಿನ್ನ ಗಂಡ ಗಿಂಡಿ ಕಣ್ಣಲ್ಲಕ್ಕೈತೆ ಕದಾಂಪುರ ಹುಡುಗರ.
ಹೇಳಪ್ಪ, ಬಾಳ ತ್ರಾಸ್ ಮಾಡ್ಕೋಬೇಡ, ತ್ರಾಸ್ ಮಾಡ್ಕೋಬೇಡ ಯಪ್ಪ. ಹಣಿ ಹಣಿ ಬಡ್ಕೊಲಿ ಅಂತೀನಿ, ಇಂತ ಹೂ ಮಾರ ಸಿದ್ದು ನಮ್ಮ ಮಂತ್ಯಕ ಮೊಸರು ಬೆಣ್ಣೆ ತಗೊಳ ಗಿರಾಕಿ ಅದಾರೋ ನಿನ್ನವನ.
ಏ ನಿನ್ನ ಅವನು ಏಳ್ರಾಗ ಹುಡುಗಿನ
ಹೇಳು ನಿನ್ನವನ.
ಅಂತೂ ನನ್ನ ಮಗಳ ಸಿಂಗಾರಿ
ಬರಬೇಕಾದ್ರ ಸನ್ನಿ ಲಿಯೋನ್ ಬೆಟ್ಟಿಲ್ಲ ಆಗಿ ಬಂದಾಳ ಇವಂಗ.
ಹಿಂಗ ಕೊಡ್ತೀನಿ ಅಂತ ಅಂದ ಕ್ಯಾಟ್ ಹಿಂಗ್ ಮಾಡ್ಯಾರೋ ನಿನ್ನ ಅವನ.
ಆ? ಚಸ್ಮಾ ಹಾಕೋ ಗೊತ್ತಾಗುತ್ತೆಲ್ಲ.
ಏ ಮುದ್ಕ, ಏ ಮುದ್ಕ, ಏನ್ ಮಾತಾಡ್ತೀವೋ ಮುದ್ಕ? ನಾ ನೀ ಮಾತಾಡೋ ಮಾತೇನಿದ?
ಏ ಮಗನ, ನಿನ್ ಗೊತ್ತೈತೆ ಅಲ್ಲಿ ನೀ ಹೂ ಮಾರು ಸಿದ್ಧ ಅಂತಂದ.
ಅವನ ಇವ
ಯಾಕವಾ ಮಗಳ ಸಿಂಗಾರಿ,
ಹೇಳಪ್ಪಾಜಿ,
ನನ್ನ ಗಡಿಗೆ ಯಾಕ ಮುಪ್ಪಾದಂಗ ಆಗಾಕತ್ತೈತಲ್ಲ ಯಾಕ ಅಂತೀನಿ.
ಅದಕ್ಕೇನಾಗೈತಪ್ಪ, ದುಂಡಗನ ಐತಿ.
ಕೆಟ್ಟಿ ನೀನ್ ಅವನು ಪೂರಾ ಕೆಟ್ಟಿ.
ಯಾಕನ?
ಅಲ್ಲವಾ ಮಗಳ ಸಿಂಗಾರಿ,
ಏನಪ್ಪ
ಗಡಿಗೆ ಗುಂಡಗ ಐತೆ ಅಂತಂದ ನೀ ಏನ್ರ ಮಾಡಿ ಅಂತೀನೋ ನಿನ್ನ ಅವನ.
ಏನೋ ಮಾಡುದಿಲ್ಲ ನಿನ್ನವನ. ನೀ ಹಿಂಗ್ ಮಾತಾಡೋದ್ ನೋಡಿ ಎಲ್ಲಿ ನಿನಗ ಕುದುರೆ ಜಡ್ ಕುದುರೆ ಜಡ್ಡಿಗಿನ ಚಾಲಾಗಿದ್ದಾನ ಅಂತ ನಾ ಮಾಡೀನಿ.
ನಡಿವ ನಿನ್ನ ಅವನ ನಡಿ. ಕುದುರೆ ಜಡಿ ಅಲ್ಲ, ಆ ಮುದುಕಿ ನೋಡಿದ್ನಿ ಅಂತ ಸಾಕ್ ನಾನು ಕಾಲ್ ಎತ್ತೆತ್ತಿ ಬಡಿತೈತೋ ನಿನ್ನ ಅವನ.
ಆ ಯಾರಕ್ಕಿ ಎಬಸ್ಬೇಡ ನಿನ್ನವನ. ಮುಂದ ಸಣ್ಣ ಹುಡುಗರು ಕುಂತವ ಅವರ್ಗಿವರ್
ಮುಂದ್ ಹುಡುಗರೆಲ್ಲ ಹರೇದ ಹದ್ನಾರು ತುಂಬಿ ಹದಿನೆಂಟು ಹುಡುಗರ ಅದಾರ.
ಎಲ್ಲಾರು ಅದಾರ.
ಆದ್ರ ಸಿದ್ದನ ಕಣ್ಣು ಬಿದ್ದೈತೆ ಅಂದ್ರ ಆ ಗಡಿಗೆ ಮುಕ್ಕ ಆದಂಗನ ನಿನ್ನ ಅವನ. ನಡಿ ನಿನ್ನ ಅವನ, ನಡಿ ಮನಿಗ್ ನಡಿ.
ಎಷ್ಟು ಜಲ್ದಿ
ತಡ್ರ ತಡ್ರಿ ಯಜಮಾನ್ರ ತಡ್ರಿ. ಕಡಿಕ ಒಂದ್ ಮಳ ಹೂರ ಇಟ್ಕೊಂಡ್ ತೊಗೊಂಡ್ ಹೋಗ್ರಲ್ಲ ನಿಮ್ ಮಗಳಿಗೆ ಇಟ್ಕೊಳಕ.
ತಡ್ಕೊಂಡು ಬಡ್ಕೊಂಡ್ ಏನಿಲ್ಲ ಮಗನ.
ನೀ ನಿನ್ ಹೂ ನೀ ಸುದ್ದಿಟ್ಕೋ. ನನ್ನ ನನ್ನ ಮಗಳನ್ನ ಕರ್ಕೊಂಡ್ ಹಾಕಿನವ. ಮಗಳ ನಡಿ ನಡಿ.
ಶುರು ಕರೆಗ ಶುರು ಕರ್.
ಹೋಗೋದಕ್ಕಿ ಮಗಳ, ನನ್ನ ಹಳೆಯನ್ ಕಡೆ ಒಂದು ಡ್ಯಾನ್ಸ್ ಮಾಡಿ ಹೋಗ ನನ್ನ ತಂದಿ ಮುಂದ.
ಹಾ. ನೋಡ್ರಿ ಎಟ್ಟು ಬಿರ್ಸಿ ಬಂದ ನಮ್ಮ ಅಪ್ಪ.
ಅಪ್ಪ ಅಪ್ಪ ಮೂರ್ ಗಪ್ಪ ಚಾಲು ಮಾಡಿ ಮಾತಾಡ್ತೀನಿ ಈಗ ಸದ್ದ.
ಅಪ್ಪ ಊರ್ ಬೆಪ್ಪ.
ಬ್ಯಾಪ್ ಆಗಲ್ಲ ನಿಮ್ಮ ಅಪ್ಪ ಕಿಡಿ ಈಗ ಸದ್ದ.